ಕೆಲವೊಂದು ಸರಿ ಕೆಲವೊಂದು ವಸ್ತು ಬೇಡ ಅಂತ ಬಿಸಾಡ್ಬಿಡ್ತೀವಿ. ಇವತ್ತು ನಾನು ಕೊಡೋ ಟಿಪ್ಸ್ ನೀವು ಯೂಸ್ ಮಾಡಿಕೊಂಡ್ರೆ ನಿಮಗೆ ಬೇಡ ಅನ್ನೋ ವಸ್ತುಗಳಿಂದ ತುಂಬಾ ಯೂಸಸ್ ಇದೆ. So welcome back to my channel. Viewers ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿ, ನೀವು ಸೂಪರ್ ಆಗಿದ್ದೀರ ಅಂತ ಭಾವಿಸ್ತೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಮೊದಲನೇ ಟಿಪ್ ನೋಡೋಣ. ಮೊದಲನೇ ಟಿಪ್, ಈ ಥರ ಪೆನ್ಸು. ಮನೇಲಿ ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಪೆನ್ಗಳು ಜಾಸ್ತಿನೇ ಇರುತ್ತೆ, ಖಾಲಿ ಆಗ್ತಾ ಇರುತ್ತೆ. ಆಗ ಬಿಸಾಡೋ ಬದಲು ಈ ಥರ ಯೂಸ್ ಮಾಡ್ಕೊಳ್ಳಿ. ಅದರಲ್ಲೂ ಎಕ್ಸ್ಪೆಷಲಿ ಟಿಕ್ ಟಿಕ್ ಪೆನ್ ಇದ್ದರೆ ಅದರಲ್ಲಿರೋ ಅಂಥ ಸ್ಪ್ರಿಂಗ್ ಇರುತ್ತಲ್ಲ, ಅದನ್ನು ಓಪನ್ ಮಾಡ್ಕೊಳ್ಳಿ ನೀಟಾಗಿ. ಅದರಿಂದ ತುಂಬಾ ಕೆಲಸಗಳಿಗೆ ಉಪಯೋಗ ಆಗುತ್ತೆ. ಅದರಲ್ಲಿ ಒಂದು ಟಿಪ್ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಏನಿಲ್ಲ, ಮನೇಲಿ ಫೋನ್ ಇದೆ ಅಂದರೆ ಚಾರ್ಜರ್ ಇದ್ದೇ ಇರುತ್ತೆ. ಆ ಚಾರ್ಜರ್ ವಯರ್ ಏನಾಗುತ್ತೆ, ಬೇಗ ಹಾಳಾಗ್ತಾ ಇರುತ್ತೆ. ಸೊ ಅದಕ್ಕೆ ಕಾರಣ ಬೆಂಡ್ ಆಗೋದಕ್ಕೆ. ಸೊ ಈ ಸ್ಪ್ರಿಂಗ್ನ ನೀಟಾಗಿ ಈ ಥರ ಸುತ್ಕೊಂಬಿಡಿ. ಈ ಥರ ಮಾಡೋದ್ರಿಂದ ಅದು ಬೆಂಡಾಗಲ್ಲ, ಹೇಗಿರುತ್ತೋ ಹಾಗೆ ಇರುತ್ತೆ. ತುಂಬ ದಿನಗಳ ಕಾಲ ಬಾಳಿಕೆ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಸ್ಪ್ರಿಂಗ್ ಸ್ವಲ್ಪ ಹಾಕೋವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಹಾಕಿ. ಇದು ಆನ್ಲೈನಲ್ಲೂ ಸಿಗುತ್ತೆ ಈ ಥರ ಸ್ಪ್ರಿಂಗ್ಸ್ ಎಲ್ಲನೂ. ಆದರೆ ದುಡ್ಡು ಕೊಟ್ಟು ತೊಗೊಳೋದಕ್ಕಿಂತ ಈ ಥರ ಬಿಸಾಡೋ ಅಂಥ ವಸ್ತುವಲ್ಲಿ ನಾವು ಯೂಸ್ ಮಾಡೋದ್ರಿಂದ ನಮಗೆ ದುಡ್ಡು ಉಳಿತಾಯನೂ ಆಗತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಸ್ಪ್ರಿಂಗ್ ಥರ ಅದು ಬೆಂಡ್ ಆಗದಿರೋಂಗೆ ಹೆಲ್ಪ್ಫುಲ್ ಮಾಡುತ್ತೆ. ಸೊ ನೆಕ್ಸ್ಟ್ ಟೈಮ್ ಟಿಕ್ ಟಿಕ್ ಪೆನ್ನ ಯೂಸ್ ಬಿಸಾಡದೆ ಈ ಥರ ಸ್ಪ್ರಿಂಗ್ ತೊಗೊಂಡು ರೀಯೂಸ್ ಮಾಡ್ಕೊಳ್ಳಿ. ಸೂಪರಾಗಿ ಕೆಲಸ ಮಾಡುತ್ತೆ. ಇಷ್ಟ ಆಗಿದರೆ ಒಂದೇ ಒಂದು ಲೈಕ್ ಕೊಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ಪು ಫಿಂಗರ್ ರಿಂಗು. ಅಂದರೆ ಉಂಗುರ ಇರುತ್ತಲ್ಲ, ಕೆಲವೊಂದ್ಸಲಿ ದೊಡ್ಡದೇ ಚೆನ್ನಾಗಿದ್ರು ಕೂಡ ಸೈಜ್ ಸಿಗಲ್ಲ, ದೊಡ್ಡದಿದ್ರೆ ದೊಡ್ಡ ತೊಗೊಂಬಂದ್ಬಿಡ್ತೀವಿ. ಮಕ್ಕಳಿಗಾದರೆ ಕೂಡ ಈ ಫಂಕ್ಷನ್ಗೆ ಎಲ್ಲ ತಂದು ಗಿಫ್ಟೆಲ್ಲ ಕೊಡೋವಾಗ ಸ್ವಲ್ಪ ದೊಡ್ಡದೇ ತಂದು ಕೊಟ್ಬಿಟ್ಟಿರ್ತಾರೆ. ಆ ಟೈಮಲ್ಲಿ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ಲೂಸ್ ಇದ್ದಾಗ ಈ ಸ್ವಲ್ಪ ರಬ್ಬರ್ ಬ್ಯಾಂಡ್ ಇರುತ್ತಲ್ಲ, ಅದನ್ನು ನೋಡಿ ಈ ಥರ ಇನ್ನೊಂದು ಸರಿ ತೋರಿಸ್ಕೊಡ್ತೀನಿ ನಿಮಗೆ. ಈ ಥರ ಒಂದು ರೌಂಡು ಒಳಗಡೆ ಹಾಕಿ ಮೇಲಕ್ಕೆ ಎಳಿಬೇಕು, ಅದು ಲಾಕ್ ಆಗುತ್ತೆ ಆಗ ಈ ಥರ ಮಾಡೋದ್ರಿಂದ. ಸೊ ಈಗ ಫಿಂಗರ್ಗೆ ಯಾವ ಬೆರಳಿಗೆ ಬೇಕೋ ಆ ಬೆರಳಿಗೆ ಹಾಕ್ಕೊಂಡು ರಿಂಗ್ನ ಹಾಕೋದ್ರಿಂದ, ಅದು ರಬ್ಬರ್ ಹಾಕಿರೋದ್ರಿಂದ ಯಾವುದೇ ಕಾರಣಕ್ಕೂ ಕೆಳಗಡೆ ಬೀಳೋದೇ ಇಲ್ಲ. ಸ್ವಲ್ಪ ಎಲ್ಲ ಒಳಗಡೆ ಸೇರಿಸ್ಬಿಡಿ, ಇರೋ ಎಕ್ಸ್ಟ್ರಾ ರಬ್ಬರ್ನೆಲ್ಲನೂ ನೀಟಾಗಿ ಕವರ್ ಆಗಿಬಿಡತ್ತೆ. ಸೊ ಮಕ್ಕಳಿಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ನೀವು ಅನ್ಕೋಬೋದು ರಬ್ಬರೆಲ್ಲ ಮೇಡಮ್ ಬ್ಲಡ್ ಕ್ಲಾಟ್ ಆಗೋದು ಅದೆಲ್ಲ ಏನೂ ಆಗೋದಿಲ್ಲ. ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಟೈಮು ನಿಮ್ಮ ಮಕ್ಕಳಿಗೆ ಈ ಥರನೂ ಟ್ರೈ ಮಾಡಿ ನೋಡಿ. ಮಕ್ಕಳಿಗಂತಲ್ಲ, ನೀವು ಕೂಡ ನಿಮ್ಮ ರಿಂಗ್ ಲೂಸ್ ಇದೆ ಅಂತ ಭಯ ಆಗತ್ತೆ, ಅಯ್ಯೋ ಎಲ್ಲಿ ಬಿದ್ದೋಗುತ್ತಂತ. ಈ ಥರ ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಭಯನೂ ಬೇಕಾಗಿಲ್ಲ. ತೆಗಿಯೋಗೂ ಅಷ್ಟೇ, ಮೊದಲಿಗೆ ರಬ್ಬರ್ನ ಓಪನ್ ಮಾಡಿ ನಂತರ ರಿಂಗ್ ಓಪನ್ ಮಾಡಿಬಿಟ್ರೆ ಈಸಿಯಾಗಿ ರಿಮೂವ್ ಆಗಿಬಿಡತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ. ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಸಖತ್ತಾಗಿ ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ.
ನೆಕ್ಸ್ಟ್ ಟಿಪ್, ಈ ಥರ ಪಿಂಗಾಣಿ ಪ್ಲೇಟ್ಸು, ಪಿಂಗಾಣಿ ಗ್ಲಾಸಸ್ ಮೇಲೆಲ್ಲನೂ ಪರ್ಮನೆಂಟ್ ಮಾರ್ಕರಿಂದ ಏನೋ ನಂಬರ್ಸ್ ಇರುತ್ತೆ, ಕಂಪ್ನಿ ನೇಮಲ್ಲ, ನಂಬರ್ ಏನೋ ಒಂದು ಬರೆದ್ಬಿಟ್ಟಿರ್ತಾರೆ. ಸೊ ಅದು ನೋಡಲಿಕ್ಕೂ ಚೆನ್ನಾಗಿ ಕಾಣಲ್ಲ. ಸೊ ಅದನ್ನು ಯಾವ ರೀತಿ ರಿಮೂವ್ ಮಾಡೋದು ಅಂತ, ನಾರ್ಮಲಾಗಿ ನಾವು ವಾಶ್ ಮಾಡೋಕ್ಕೋದ್ರೆ ಅದು ಹೋಗೋದಿಲ್ಲ ಪರ್ಮನೆಂಟ್ ಆಗಿರೋದ್ರಿಂದ. ಸ್ವಲ್ಪ ಟೂತ್ ಪೇಸ್ಟ್ ಇರುತ್ತಲ್ಲ, ಸ್ವಲ್ಪ ಟೂತ್ ಪೇಸ್ಟ್ ಹಾಕಿ ನಾವು ನಾರ್ಮಲ್ ಬ್ರಷಲ್ಲಿ ಉಜ್ಜೋದ್ರಿಂದ ಈಸಿಯಾಗಿ ರಿಮೂವ್ ಆಗುತ್ತೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ, ಸೂಪರಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಸೊ ಒಂದು ಸಾಫ್ಟ್ ಸ್ಕ್ರಬ್ಬರ್ ತೊಗೊಳ್ಳಿ, ಯಾವುದೇ ಕಾರಣಕ್ಕೂ ಸ್ಟೀಲ್ ತೊಗೋಬೇಡಿ, ಯಾಕಂದರೆ ಸ್ಕ್ರ್ಯಾಚಸ್ ಬೀಳೋ ಸಾಧ್ಯತೆ ಇರುತ್ತೆ. ಅದನ್ನು ಸಾಫ್ಟ್ ಸ್ಕ್ರಬ್ಬರಲ್ಲಿ ಉಜ್ಜಿಬಿಡಿ. ಇದು ಕಂಪನಿದು, ಅದು ಯಾವುದು ಇದರಿಂದ ಮಾಡಿದ್ರೆ ಗೊತ್ತಿಲ್ಲ, ಆದರೆ ಪರ್ಮನೆಂಟ್ ಮಾರ್ಕರಿಂದ ಬರೆದಿರೋ ಅಂಥದ್ದು ಮಾರ್ಕ್ ಏನೇ ಆಗಿರ್ಬೋದು, ನಂಬರ್ ಆಗಿರ್ಬೋದು, ಈಸಿಯಾಗಿ ರಿಮೂವ್ ಆಗೋದಕ್ಕೆ ಈ ಪೇಸ್ಟು ಹೆಲ್ಪ್ ಮಾಡತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ಪಿಂಗಾಣಿ ಪ್ಲೇಟ್ಸ್ ಏನಾದರೂ ಈ ಥರ ಆಗಿದ್ದರೆ ಈ ಟಿಪ್ನ ನೀವು ಟ್ರೈ ಮಾಡ್ಬೋದು. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ಮನೆಯಲ್ಲಿ ಗ್ಯಾಸ್ ಸ್ಟವ್ ಅಂದಮೇಲೆ ಲೈಟ್ ಇದ್ದೇ ಇರುತ್ತೆ. ದಿನನಿತ್ಯ ಬಳಸ ಬಳಸ ಅದು ಫುಲ್ ಡರ್ಟಿ, ಅಂದರೆ ಗಲೀಜಾಗ್ಬಿಟ್ಟಿರುತ್ತೆ. ಯಾಕಂದರೆ ನಾವು ಅದ್ರ ಬಗ್ಗೆ ಕೇರೆ ಮಾಡಿರಲ್ಲ, ಗಲೀಜಾಗಿ ಕಾಣುತ್ತೆ. ಸೊ ಹಾಗಂತ ಸೋಪ್ ಹಾಕಿ ಉಜ್ಜಿದ್ರೆ ಹಾಳಾಗ್ಬಿಡುತ್ತೆ. ಸ್ವಲ್ಪ ಟೂತ್ ಪೇಸ್ಟ್ ಇರುತ್ತಲ್ಲ, ಅದಕ್ಕೆ ಹಚ್ಕೋಬೇಕು ನೀಟಾಗಿ. ನಂತರ ಒಂದು ಸ್ಟೀಲ್ ನಾರಿರುತ್ತಲ್ಲ, ಸ್ಟೀಲ್ ಸ್ಕ್ರಬ್ಬರು, ಅದರಿಂದ ಉಜ್ಕೋಬೇಕು. ಸ್ವಲ್ಪ ವೆಟ್ ಮಾಡ್ಕೊಳ್ಳಿ ಲೈಟಾಗಿ, ಜಾಸ್ತಿ ನೀರು ಸೋರೋ ಹಂಗೆ ಬೇಡ. ಹಾಕ್ಕೊಂಡು ನೀಟಾಗಿ ಟೂತ್ ಪೇಸ್ಟ್ ಏನು ಎಲ್ಲೆಲ್ಲ ಹಚ್ಚಿರ್ತೀವೋ ಆ ಕಡೆ ಎಲ್ಲ ಚೆನ್ನಾಗಿ ನೀವು ಉಜ್ಜಿಬಿಟ್ರೆ ಅಂತೂ ಸೂಪರಾಗಿ ಹೊಸ್ದಾಗಿ ಆಗಿಬಿಡುತ್ತೆ, ಸಖತ್ತಾಗಿ ಕೆಲಸ ಮಾಡುತ್ತೆ. ನಂತರ ಒಂದು ತೇವದ ಬಟ್ಟೆಯಲ್ಲಿ ನೀವು ಒರೆಸ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರಲ್ಲಿ ಹಾಕಿ ತೊಳಿಬಾರ್ದು, ತೊಳೆದ್ರೆ ಇನ್ನೊಂದು ಲೈಟ್ರ್ ನೀವು ತೊಗೋಬೇಕಾಗತ್ತೆ. ಸೊ ಅಷ್ಟೇ, ಆಗಾಗ ನೀವು ಸ್ವಲ್ಪ ಪೇಸ್ಟ್ ಹಾಕಿ ಸ್ಟೀಲ್ ನೀರು ಹಾಕಿ ಉಜ್ಜೋದ್ರಿಂದ ನಿಮ್ಮ ಲೈಟ್ರು ಪಳ ಪಳ ಅಂತ ಹೊಳೆಯುತ್ತೆ, ಯಾವುದೇ ಕಾರಣಕ್ಕೂ ರಿಪೇರಿ ಕೂಡ ಆಗಲ್ಲ. ಸೊ ನೆಕ್ಸ್ಟ್ ಟೈಮ್ ನೀವು ಲೈಟ್ನ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಯೂಸ್ಫುಲ್ ಆಗುವಂಥ ಟಿಪ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಕೊಡಿ, ಯಾವ ಟಿಪ್ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you very much.